ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ. ಇನ್ನೂ ಬಹಳ ಜನಕ್ಕೆ ರೀಚ್ ಆಗೋದಿದೆ ಈ ಹೊಸಪೇಟೆ ಹುಡುಗನ ವಿಡಿಯೋಗಳು. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ ತಂದೂರಿ ಚಿಕನ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರಿ. ಇವತ್ತು ನಾವು ಮಾಡಕ್ ಹೋಗ್ತಾ ಇದ್ದೀವಿ ತಂದೂರಿ ಚಿಕನ್ ಗ್ರಿಲ್. ಸ್ನೇಹಿತರೆ, ತಂದೂರಿ ಚಿಕನ್ ಗ್ರಿಲ್ ಮಾಡೋಕ್ಕೆ ತಂದೂರಿ ಚಿಕನ್ ಅಂತಾನೆ ಸಿಗುತ್ತೆ. ನೀವು ಬಾಯ್ಲರ್ ಕೋಳಿ ಎಲ್ಲ ತಗೊಳಕ್ ಹೋಗ್ಬೇಡ್ರಿ, ತಂದೂರಿ ಚಿಕನ್ ಅಂತ ಸಿಗುತ್ತೆ. ಸ್ವಲ್ಪ ವೆಯ್ಟ್ನು ಕಡಿಮೆ ಇರುತ್ತೆ, ಸುಮಾರು 1-1.5 ಕೆಜಿಗೆ ಎಲ್ಲ ಸಿಗುತ್ತೆ. ಆ ಥರ ತಂದೂರಿ ಚಿಕನ್ ಸ್ವಲ್ಪ ಗಟ್ಟಿ ಇರುತ್ತೆ, ತಂದೂರಿ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಂಗಾಗಿ ತಂದೂರಿ ಚಿಕನ್ನೇ ತಗೋಬೇಕು. ತಂದೂರಿ ಚಿಕನಲ್ಲಿ ಹೊಟ್ಟೆಗಿರೋದೆಲ್ಲ ಕ್ಲೀನ್ ಮಾಡಿ ಕೊಟ್ಬಿಟ್ಟಿರ್ತಾರೆ, ಏನೂ ಇರಂಗಿಲ್ಲ. I mean ಅಂದ್ರೆ ಏನಪ್ಪ ಅಂದ್ರೆ ಕೊಳ್ಪಚ್ಚಿ ಲಿವರ್ ಅವೆಲ್ಲ ತೆಗೆದ್ಬಿಟ್ಟಿರ್ತಾರೆ. ಜಸ್ಟ್ ಕೋಳಿ ಗಟ್ಟಿ ಇರುತ್ತೆ ಇದು ಕೋಳಿ. ಈ ಚಿಕನ್ ತಂದೂರಿ ಗ್ರಿಲ್ ಮಾಡೋಕ್ಕೆ ಐಟಮ್ಸ್ಗಳೆಲ್ಲ ಏನೇನು ಬೇಕಂದ್ರೆ ಮಸಾಲೆ ಏನೆಲ್ಲ ಬೇಕಂತ ಹೇಳ್ತೀನಿ, ನೋಡೋಣ ಬನ್ನಿ. ಚಿಕನ್ ತಂದೂರಿ ಮಾಡಲು ಒಂದು ಬಟ್ಲಷ್ಟು ಗಟ್ಟಿ ಮೊಸರು ತಗೊಂಡಿದ್ದೀನಿ. ತಂದೂರಿ ಚಿಕನ್ ಮಸಾಲೆ ಮಿಕ್ಸ್ ಮಾಡಲು ಒಂದು ದೊಡ್ಡ ತಟ್ಟೆ ತಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಮೊಸರು ಹಾಕೊಳ್ತಾ ಇದ್ದೀನಿ, ಗಟ್ಟಿ ಮೊಸರು. ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, 2 ಸ್ಪೂನಷ್ಟು ಖಾರ ಪುಡಿ, ಮಸಾಲೆ ಖಾರ ಪುಡಿ. ಪ್ರತಿ ಸಲ ಹೇಳ್ತೀನಲ್ಲ ನಿಮಗೆ, ಮನೆಯಲ್ಲೇ ಮಾಡಿದಂಥ ಖಾರ ಪುಡಿ, ಮಸಾಲೆ ಖಾರ ಪುಡಿ. ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಕಸೂರಿ ಮೇಥಿ ತಗೊಂಡಿದ್ದೀನಿ. ಸ್ವಲ್ಪ ಅದನ್ನ ಈ ಥರ ಉಜ್ಜಿ ಹಾಕೋದ್ರಿಂದ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಗೊಂಬೆ, ಒಂದು ಪ್ರಶ್ನೆ.
ಏನು?
ನೀರಲ್ಲೇ ಹುಟ್ಟಿ ನೀರಲ್ಲೇ ಬೆಳೆದು ನೀರಲ್ಲೇ ಸಾಯ್ತೈತಿ, ಏನದು?
ಮೀನು.
ಅಲ್ಲ. ನಿನಗೆ ಗೊತ್ತೇನೆ? ಉಪ್ಪು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದ್ರಾಗೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಈ ಒಂದು ಅಳತೆಗಿರುವ ಚಮಚದಲ್ಲಿ ಒಂದು ಚಮಚದಷ್ಟು ಅಡಿಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ. ನಾವು ಹಾಕೊಂಡಿದ್ದ ಮಸಾಲೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ತದ್ಕ ಬದ್ಕ ತದ್ಕ ಬದ್ಕ.
ಸ್ವಲ್ಪ ನಮ್ಮ ಲ್ಯಾಂಗ್ವೇಜು ಸ್ವಲ್ಪ ರಫ್, ನಮ್ಮ ಹೊಸಪೇಟೆಲ್ಲ, ಹಂಗಾಗಿ ನಮ್ಮ ಹೆಂಗಸರು ಮೂಗು ಮುರಿತಿದಾರೆ ನಮ್ಮ ಲ್ಯಾಂಗ್ವೇಜ್ ಕೇಳಿ. ಹೊಸಪೇಟೆ ಲ್ಯಾಂಗ್ವೇಜ್ ಅಂದ್ರೆ ಸ್ವಲ್ಪ ರಫ್ ಅಲ್ಲ. ನಮ್ಮ ಹೊಸಪೇಟೆ ಲ್ಯಾಂಗ್ವೇಜ್ ನಮ್ಮ ಹೆಮ್ಮೆ. ಏನಂತೀರ ಸ್ನೇಹಿತರೆ? ಮಾತು ರಫ್ ಇರ್ಬೋದು, ಆದರೆ ಮನಸ್ಸು ಮೃದು. ಈ ಮಸಾಲೆ ಥರ ಪುನೀತ್ ರಾಜ್ಕುಮಾರ್ ಅವರೇ ನಮ್ಮ ಹೊಸಪೇಟೆನ ಮೆಚ್ಚಿಕೊಂಡಿರುವಂಥದ್ದು. ಈಗ ಮಸಾಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ, ಇದನ್ನ ಸೈಡ್ಗೆ ಇಟ್ಕೊಳ್ಳೋಣ. ಈಗ ಮೇಯ್ನ್ ಮ್ಯಾಟ್ರಿಗೆ ಬರೋಣ. ಚಿಕನ್ ತಂದೂರಿ ಚಿಕನ್ ಗ್ರಿಲ್ ಮಾಡೋಕ್ಕೆ, ತಂದೂರಿ ಗ್ರಿಲ್ ಮಾಡೋಕ್ಕೆ ಮಸಾಲೆ ಎಲ್ಲ ನೀಟಾಗಿ ಹತ್ತಬೇಕು ಅಂತಂದರೆ ಹಿಂಗೆ ಬರೆ ಹಾಕಬೇಕು. ಈ ಕೋಳಿನ ಈ ಥರ ಕೊಯ್ಯೋದ್ರಿಂದ ನಾವು ಹಾಕಿದಂಥ ಮಸಾಲೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಿಂಗೆ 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 ಈ ಕಡೆ ಉಲ್ಟಾ ತಿರುಗಿಸ್ಬಿಟ್ಟು ನಾ ಹಂಗೆ ಸೇಮ್ ಕೊಯ್ಬೇಕು. ಸ್ವಲ್ಪ ಕ್ರಾಸಲ್ಲಿ ಕೊಯ್ರಿ. ಚಿಕನ್ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಮಸಾಲೆ ತುಂಬಾನೀಗ. ಇದೇನೆ ನಿಂಬೆಹಣ್ಣು ಹಿಂಗೈತಲ್ಲ, ನಿಂಬೆಹಣ್ಣು ಅಂದ್ರೆ ಹೆಂಗಿರ್ಬೇಕು ಗೊತ್ತಾ ಸ್ನೇಹಿತರೆ? ಆಗಲೇ ನಿಂಬೆಹಣ್ಣು ರಸ ಹಿಂಡ್ಬೇಕನ್ನೋದು ಹೇಳೋದನ್ನ ಮರ್ತಿದ್ದೆ. ಹಂಗಾಗಿ ಒಂದು ನಿಂಬೆಹಣ್ಣು ರಸ ಹಿಂಡ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಚಿಕನ್ಗೆ ಚೆನ್ನಾಗಿ ಅಪ್ಲೈ ಮಾಡೋಣ. ಈಗ ಚಿಕನ್ಗೆ ಅಪ್ಲೈ ಮಾಡೋಣ ಮಸಾಲೆನ. ಅಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಸೆಂಟ್ರಲ್ಲೆಲ್ಲ ತುಂಬಕ್ಕೆ ನೀಟಾಗಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ನ ಹಾಗೆ ನೋಡ್ತಾ ಇದ್ದಾರೆ, ದಯವಿಟ್ಟು ವ್ಯೂಸ್ ಏನು ಚೆನ್ನಾಗಿ ಬರ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಆಮೇಲೆ ಲೈಕ್ ಮಾಡಿ, ಅಂದರೆ ಭಾಳ ಜನಕ್ಕೆ ರೀಚ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೊಂದೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ಭಾಳ ಜನಕ್ಕೆ ರೀಚ್ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ನು ಸಹ ಗ್ರೋ ಆಗುತ್ತೆ. ಈ ಥರ ನೀಟಾಗಿ ಮಸಾಲೆ ಹಚ್ಕೊಳ್ಳಿ. ನನಗೆ ಭಾಳ ದಿನದಿಂದ ಚಿಕನ್ ತಂದೂರಿ ತಿನ್ಬೇಕಂತ ಆಸೆ ಇಟ್ಕೊಂಡಿದ್ದೆ. ಇವತ್ತು ಮನಸ್ಸು ಮಾಡಿ ತಂದುಬಿಟ್ಟಿದ್ದೀನಿ, ತಿನ್ನಲೇಬೇಕಂತೇಳಿ.
ಹೊಟ್ಟೆೊಳಗೆ ಸ್ವಲ್ಪ ಮಸಾಲೆ ಹಾಕನ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡ ನನ್ನ ಥರ ಕುಂಬಾರ ಗಡಿಗೆ ಮಾಡ್ದಂಗೆ ಮಾಡಿದೀವಿ. ಕೆಸರೆಲ್ಲ ತುಂಬಿಟ್ಟು ಈ ಥರ ನೀಟಾಗಿ ಕೆಸರು ತುಂಬ್ದಂಗೆ ತುಂಬಬೇಕು ಮಸಾಲೆನ. ಮಸಾಲೆ ಹಚ್ಚಿದ ಈ ಚಿಕನ್ನ ಒಂದು ತಾಸು ಚೆನ್ನಾಗಿ ನೆನೆಗೆ ಬಿಡಬೇಕು. ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತೈತೆ. ಒಂದು ತಾಸು ಆದಮೇಲೆ ತಂದೂರಿ ಮಾಡೋಣ.
ಈಗ ಇದು ನೆನಿಲಿ.
ಈಗ ಇದು ಆಯ್ತು ನೋಡ್ರಿ, ಒಂದು ತಾಸು ನಾವು ಇದನ್ನ ನೆನೆ ಇಟ್ಬಿಟ್ಟು ಚೆನ್ನಾಗಿ ನೆನ್ಕೊಂಡೈತೆ, ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡೈತೆ. ಇದನ್ನ ನಾವು ಈಗ ತಂದೂರಿ ಮಾಡೋಣ, ತಂದೂರಿ ಚಿಕನ್.
ಚೆನ್ನಾಗೈತೆ ನೋಡ್ ಕಲರ್.
ಅಲ್ಲ,
ಹ್ಮ್.
ಚೆನ್ನಾಗಿ ಮಸಾಲೆ ಹೀರ್ಕೊಂಡಿರೋ ಚಿಕನ್ನ ಕುಕ್ಕರ್ಗೆ ಹಾಕೊಳ್ಳೋಣ ಈಗ.
ಆ.
ಮಸಾಲೆ ಹಚ್ಚಿರುವಂತ ಚಿಕನ್ ತಂದೂರಿನ ಕುಕ್ಕರ್ಗೆ ಹಾಕೊಂಡಿದ್ವಿ. ಅದ್ರ ಮೇಲೆ ಈಗ ಮುಚ್ಚಳ ಮುಚ್ಚಿಬಿಟ್ಟು 2 ವಿಜಲ್ ಹೊಡೆಸ್ಬಿಟ್ರೆ ರೆಡಿ ಆಯ್ತು. ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ.
ರೆಡಿ ಸ್ಟಾರ್ಟ್ ಅಂತ
ಈಗ ಒಲೆ ಹಚ್ಕೊಂಡ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು
ಜಿಗರ.
ಹಂಗೆ ಎತ್ತಿ ಬಿಟ್ಟು ಹಂಗೆ ಎತ್ತಿಕ್ತೀನಿ.
2 ವಿಜಲ್ನ ಕೂಗಿಸ್ಕೊಬೇಕು. ಕೂಗಿಸ್ಕೊಂಡ್ರೆ ಆಯ್ತು.
ಜಿಗರ್.
ಒಲೆ ಹಚ್ಕೊಳ್ಳೋಣ ಈಗ.
ನೀಟಾಗಿ ಸಪ್ರೇಟ್ ಅದು ಹಂಗ್ ಹೊಡಿತಾರ, ಮೆಲ್ಲ ಗೊತ್ತು.
ಹಾ ಹಾ ಹತ್ತಿ ಬಿಡ್ತು.
ಕೆಳಗೆ ಒಂದ್ ಸ್ವಲ್ಪ ಅದು.
ಜೈ ಬಾಹುಬಲಿ.
ಇನ್ನೊಂದ್ ಸ್ವಲ್ಪ ಅದು, ಇದು ಸ್ವಲ್ಪ ಒಂದ್ ಸ್ವಲ್ಪ ಕೆಳಗಿಂದ ಇನ್ನು.
ಬಾಹುಬಲಿ ಅಂದ ತಕ್ಷಣ ಕರೆಂಟ್ ಬಂತು.
ಸ್ನೇಹಿತರೆ, ನನಗಂತೂ ಈ ಸೌಂಡ್ ಕೇಳಿದಾಗೆಲ್ಲ ಒಂಥರ ಆಗ್ತದೆ. ಸ್ನೇಹಿತರೆ ನೋಡಿ, 2 ವಿಜಲ್ ಆಗಿದೆ, ಕೆಳಗಿಳಿಸಿದ್ವಿ ಕುಕ್ಕರ್. ಈಗ ನೋಡ್ಬೇಕು ಹೆಂಗಾಗೈತೆ. ಹೊರಗಡೆ ಬೇರೆ ಜೋರ್ ಮಳೆ ಬರ್ತಾ ಇದೆ. ಇಂಥ ಚುಮು ಚುಮು ಚಳಿಯಲ್ಲಿ ತಂದೂರಿ ಚಿಕನ್ ಮಾಡ್ತಾ ತಿಂತಾ ಇದ್ರೆ ಸಕ್ಕತ್ತಾಗಿರುತ್ತಲ್ವಾ? ನೀರೆಲ್ಲ ತೆಗಿತಾ ಇದ್ದೀನಿ ನೋಡಿ. ಸ್ನೇಹಿತರೆ, ಕರೆಂಟ್ ಹೋಗ್ಬಿಟ್ಟಿದೆ, ಅದೇ ಕತ್ಲಲ್ಲೇ ಮಾಡ್ತಾ ಇದ್ದೀವಿ. ಈಗ 2 ವಿಜಲ್ ಆಗಿದೆ, ಕುಕ್ಕರ್ ಕೆಳಗಿಳಿಸ್ಕೊಂಡಿದ್ವಿ. ನೋಡೋಣ ಬನ್ನಿ ಯಾವ ತರ ಆಗಿದೆ ಅಂತ ಹೇಳಿ. ನೋಡೋಕೆಲ್ಲ ರೆಡಿ ಇದ್ದೀರಾ?
ನೋಡಿ, ಈ ಥರ ಬೆಂದಿದೆ ಆವಿಯಲ್ಲಿ. ಆವಿಯಲ್ಲಿ ಚೆನ್ನಾಗಿ ಬೆಂದು ಮಸಾಲೆನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ತಂದೂರಿ ಚಿಕನ್ನು. ಈಗ ಇದನ್ನ ಸುಟ್ಟು ಬಿಟ್ರೆ ಚಿಕನ್ ತಂದೂರಿ ರೆಡಿ. ಈಗ ಇದನ್ನ ಸುಡೋಣ ಬನ್ನಿ. ಈಗ ತಂದೂರಿ ಚಿಕನ್ ಸುಡೋಕೆ ಒಲೆ ಮೇಲೆ ಜರಡಿ ಇಡ್ತಾ ಇದ್ದೀನಿ. ಚಿಕನ್ ತಂದಿಡೋಣ ಈಗ ಇದ್ರ ಮೇಲೆ. ನೋಡಿ, ಈಗ ಒಲೆ ಮೇಲೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಜರಡಿ ಮೇಲೆ. ಚೆನ್ನಾಗಿ ಮಸಾಲೆನೇ ಹೀರ್ಕೊಂಬಿಟ್ಟೈತೆ ಹಂಗೆ ತಂದೂರಿ ಚಿಕನ್ನು. ಚೆನ್ನಾಗಿ ಸುಡ್ತಾ ಇದ್ದೀನಿ. ಚಿಕನ್ ತಂದೂರಿ ಹಾಗೆ ಸುಡ್ತಾ ಇರಲಿ, ಮೇಲೆ ಮೇಲೆ ಅವಾಗ ಅವಾಗ ಎಣ್ಣೆನ ಹಾಕ್ತಾ ಇರ್ಬೇಕು, ಸುರಿತಾ ಇರ್ಬೇಕು. ನೋಡಿ, ಆ ಥರ ಕಾಣ್ತಾ ಇದೆ ಕಲರ್ ಆಗಲಿ, ಸ್ಮೆಲ್ನು ಒಳ್ಳೆ ಘಮ ಬರ್ತಾ ಇದೆ. ಸ್ನೇಹಿತರೆ, ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಸುಡೋದು? ಹಾ ನೋಡಿ, ಒಂದ್ ಸೈಡ್ ಸುಟ್ಟಿದ್ವಿ, ಇನ್ನೊಂದ್ ಸೈಡ್ ಸುಟ್ಕೊಬೇಕೀಗ.
ಅಷ್ಟೇ.
ಅದು ಅಷ್ಟೊತ್ತಿಗೆ ಒಂದು ತೊಡೆ ಕಿತ್ಕೊಂಡ್ಬಿಡ್ತು, ನಿಕ್ಕರ್ ನಾರಾಯಣ ತೊಡೆ ತರ.
ಭರ್ಜರಿ ಬಾಡು.
ಜಾರ್ತಾ ಇದೆ ಹಂಗೆ, ಇಡಕ್ಕೂ ಆಗ್ತಾ ಇಲ್ಲ. ಯಾಕೆನೆ ಸುಡೋದು ಚೆನ್ನಾಗಿದ್ಯಾ?
ಸಕ್ಕತ್ತಾಗ್ ಕಾಣಿಸ್ತೈತ್ರಿ.
ಹೌದಾ?
ಹ್ಮ್.
ಅಪ್ರಿಷಿಯೇಟ್ ಮಾಡ್ದಲ್ಲ ಅಂತ.
ಹ್ಮ್. ಹಾಕ್ಲಾ?
ಈಗ ಒಂದು ತಟ್ಟೆ ಮೇಲೆ ಶಿಫ್ಟ್ ಮಾಡ್ಕೊಂಡಿದೀವಿ. ಚೆನ್ನಾಗಿ ಸುಟ್ಟಿದೆ ಅಲ್ವಾ? ಪೀಸ್ ಕಟ್ ಆಗಿಬಿಟ್ಟು ಅದು ಈಗ ಮತ್ತೆ ಸಪ್ರೇಟಾಗಿ ಸುಟ್ಕೊಂತ ಇದೀವಿ. ಮಸಾಲೆ ಅಂತೂ ಸಖತ್ ಹತ್ಕೊಂಡೈತೆ, ಯಾಕಂದ್ರೆ ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಚೆನ್ನಾಗಿ ಬೆಂದೈತೆ.
ನೋಡಿ ಸರ್, ಹೆಂಗಿದೆ ತಂದೂರಿ? ಭಾಳ ಚೆನ್ನಾಗೈತೆ. ಬಟ್ ಈಗ ಯಾವ ತಂದೂರಿ ಅಂತ ಗೊತ್ತಾಗ್ತಿಲ್ಲ ಅಷ್ಟೇ ನಿಮಗೆ.
ಇದನ್ನ ತೊಡೆ ನಾವೊಂದು ಈ ತರ ಸುಟ್ಕೊಳ್ತಾ ಇದ್ದೀವಿ.
ಅದಕ್ಕೆ ಕಿತ್ಕೊಂಡೋಗಿತ್ತಲ್ಲ.
ಜರಡಿ ಮೇಲೆ ಇಟ್ಕೊಡೋದಕ್ಕೆ ಮತ್ತೆ ಇದನ್ನೊಂದು ಮತ್ತೆ ಸವರ್ತಾ ಇದ್ದೀವಿ. ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ.
ಸೂಪರ್.
ಸೂಪರ್ ಆಗಿದೆ. ಓವೆನ್ ಇಲ್ದವರು ಈ ತರ ಕುಕ್ಕರಲ್ಲಿ ಮಾಡ್ಕೊಂಡು ಆಮೇಲೆ ಸುಟ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ, ಮಜವಾಗಿದೆ. ಸ್ನೇಹಿತರೆ, ಶ್ರಾವಣದಾಗೆ ಚಿಕನ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಆದರೆ ನಮಗೆ ಚಿಕನ್ ಬಿಟ್ಟಿರೋಕ್ಕಾಗಲ್ಲ.
ನೋಡಿ, ಇದು ಚಿಕನ್ ತಂದೂರಿ. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.